ಸೋಮವಾರಕ್ಕೊಮ್ಮೆ ಈಗ ನಾನು ಅವರ ಆಶೀರ್ವಾದದಿಂದ ನಾನು ಮೌನ ವ್ರತ ಮಾಡ್ತೀನಿ. ಆದ್ರೆ ಅವತ್ತು ಊಟ ಇಲ್ಲ, ಖಾರ ಇಲ್ಲ, ಉಪ್ಪಿಲ್ಲ, ಏನೂ ಇಲ್ಲ. ಅಂದ್ರೆ ಅದು ಒಂದು ವ್ರತ. ಆ ವ್ರತದಿಂದ ಏನಾಕೈತಿ ಅನ್ನೋದು ಅದು ನಮಗೆ ಗೊತ್ತದು. ನಿಮ್ಮ ನುಡಿಯು ವೇದ ವಾಕ್ಯ, ನಿಮ್ಮ ನಡೆಯು ದಾರಿ ದೀಪ, ನೀವು ನಟ್ಟ ಸಸಿಯು ಇಂದು ಹೆಮ್ಮರವಾಗಿ ಬೆಳೆದಿದೆ. ಐಹೊಳ್ಳಿ ಮಲಪ್ರಭಾ ದಂಡೆಯ ಮೇಲೆ ಎಷ್ಟೋ ದಿನ ತಪಸ್ಸು ಮೂರು ಮಂದಿ ಆ ಗುರುಗಳು ಹೇಳಿದ ಪ್ರಕಾರ ಅಲ್ಲಿ ಎಲ್ಲ ಅಭ್ಯಾಸ ಮಾಡಿದರು. ಅಲ್ಲಿ ಐಹೊಳ್ಯಾಗ ಮೂರು ಮಂದಿ ಕಂಚಿ ಭಿಕ್ಷಕ್ಕೆ ಹೋಗಾಕತ್ತಿದ್ರು ಐಹೊಳ್ಯಾಗ. ಆ ಮೂರು ಮಂದಿ ಇವ್ರೇನು ಸ್ವಾಮಿಗಳು ಎಷ್ಟು ಮಂದಿ ಬರ್ತಾರೆ ಇವ ಅಂತ ಯಾರ ಜನರು ಅಂದದ್ದು ತಿಳ್ಕೊಂಡು ಅವರು ಗುರುಗಳು ಏನಂದರು, ಜನರಿಗೆ ಭಕ್ತರಿಗೆ ಒಲವು ಆಗ್ಬೇಡ್ರಪ್ಪ, ಇನ್ನು ಮುಗೀತು ನಿಮ್ಮದು, ಮೂರು ಮಂದಿ ಮೂರು ದಿಕ್ಕಿಗೆ ಹೋಗಿ ಒಂದೊಂದು ತಪಸ್ಸು ಮಾಡಿರಿ, ಎಲ್ಲ ಸಿದ್ಧಿ ಆಕ್ಕತಿ ಅಂತ ಅವರು ಅವರಿಗೆ ವಚನ ವಾಕ್ಯ ಕೊಟ್ಟರು. ಆ ನಂತರ ಬಿಲ್ಕೇರಿ ಪಟ್ಟದೇವರು ಬಿಲ್ಕೇರಿಗೆ ಹೋದರು, ಅಡಿವಾಳ ಶರಣಮ್ಮರು ಅಡಿವಾಳಿಗೆ ಹೋದರು. ನಮ್ಮ ಶಿರೂರು ಸಿದ್ಧಲಿಂಗೇಶ್ವರರು ಪಶ್ಚಿಮ ದಿಕ್ಕಿನ ಕಡೆ ರಾಮತಾಳದಿಂದ ಈ ದಾರಿ ಹಿಡ್ಕೊಂಡು ಶಿರೂರು ದಾರಿ ಹಿಡ್ಕೊಂಡು ಬರಾಕತ್ತಿದ್ರು. ಅವಾಗ ನಮ್ಮೂರಿನ ಸಂಗಪ್ಪ ಮಾತ ಅಂತ ಅವರು ಒಬ್ಬರು ಶರಣರು, ಅವರು ಬಹಿರ್ ದೇಶಕ್ಕೆ ಹೊಂಟಿದ್ರು. ಈ ಕಿಯ ಈ ಕ್ಯಾವಿ ಅವ್ರನ್ನ ಕಂಡು ಅವರು ಸಾಷ್ಟಾಂಗ ಹಾಕಿ ಎಲ್ಲ ವಿಚಾರ ಮಾಡಿ ಮಾತಾಡಿದರು. ತಂದೆ, ನಮ್ಮ ಶಿರೂರು ಭಾಳ ಒರಟೈತಿ, ನಮ್ಮ ಶಿರೂರಿಗೆ ಬರ್ರಿಯಪ್ಪ, ಸಿದ್ದೇಶ್ವರ ದೇವಸ್ಥಾನ ನೋಡ್ತಕ್ಕದ್ದೈತಿ, ನೀವು ಬರಬೇಕಂತ ಅವ್ರಿಗೆ ಸಾಷ್ಟಾಂಗ ಹಾಕಿದರು. ಅನ್ನುತ್ತಲೇ ಅವರು ಮಾತಾ ಸಂಗಪ್ಪನವರು ಶಿರೂರಿಗೆ ಅವರೇ ಕರ್ಕೊಂಬಂದರು. ಅಲ್ಲೇ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಅವರಿಗೆ ಮೆಟ್ಟು ಮಾಡಿ ಅವಾಗ ಅವರು ಅಜ್ಜವ್ರು ಹೇಳಿದರು, ನೋಡಪ್ಪ, ಇನ್ನು ನಾನು ಮೌನ ವ್ರತ ಹಿಡಿದು ಪಾದ ಹಾಕಿಂದ ನಮ್ಮ ಊರಾಗ ನೀರು ಇರ್ತಿದ್ದಿಲ್ಲ, ಬೂದಿನಗಡೆಗೆ ಹೋಗಿ ನೀರು ತೊಗೊಂಬರ್ತಿದ್ರು. ಅವ್ರು ಎಂದ ಪಾದ ಹಾಕಿದ್ರು ಪಾಪಿಗೇಡಿ ಪಾಮಗಳನ್ನು ಎಲ್ಲರನ್ನು ಪಾವನ ಮಾಡಿ ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಟ್ಟು ಸಮೃದ್ಧಿ ಆತು ಅವ್ರು ಬಂದು ಪಾದ ಹಾಕಿಂದ. ಆ ನಂತರ ಹನ್ನೆರಡು ವರ್ಷ ಘೋರವಾದ ತಪಸ್ಸು ಮಾಡಿದರು. ಯಾಕೆ ಮಾಡಿದರು ಅಂತಂದ್ರೆ, ಮಾತು ಬೆಳ್ಳಿ, ಮೌನ ಬಂಗಾರ. ಈ ಇದನ್ನು ದೊಡ್ಡವಾದ ಕಠಿಣ ಹನ್ನೆರಡು ವರ್ಷ ತಪಸ್ಸು ಮಾಡೋಕೆ ಸಂಕಲ್ಪ ಮಾಡಿಕೊಂಡು ಅವರು ಬಂದು ಇಲ್ಲೇ ಇದನ್ನು ಮೌನ ವ್ರತ ತಪಸ್ಸು ನಡೆಸಿದರು. ಅದು ಎಷ್ಟೋ ವರ್ಷ ಆತು. ಇಲ್ಲಿ ಶಿರೂರಾಗ ಐದು ಮನೆ ಭಿಕ್ಷಕ್ಕೆ ಹೋಗಿ ಅದನ್ನು ಪ್ರಸಾದ ಮಾಡ್ತಿದ್ರು. ಯಾವುದು ಆಸೆ ಇಲ್ಲ, ಅಮಿಷ ಇಲ್ಲ, ಹೌದಿಲ್ಲ, ಅಲ್ಲಿಲ್ಲ ಅಂತಲ್ಲಿ ಆ ಸಿದ್ದೇಶ್ವರ ಗುಡಿಯಾಗ ಅಲ್ಲಿ ಸಿದ್ದಪ್ಪನ ಒಂದು ಇದರಲ್ಲಿದ್ದ ಅಂತಃಕರಣದಿಂದ ಅಲ್ಲಿ ಅವರು ತಪಸ್ಸು ಮಾಡಕತ್ತಿದ್ರು. ಅಲ್ಲಿ ನಾಗಗಣ್ಣಕ್ಕಿ ದೇವಗಣ್ಣಕ್ಕಿ ಇವ್ರು ಪೂಜೆ ಕುಂತ ಕೂಡಲೇ ಅವರು ಜಗ್ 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 ಅಂತ ಬಂದು ಅದನ್ನು ನಮಸ್ಕಾರ ಮಾಡಿ ಹೋಗ್ತಿದ್ರಂತ. ಅದಕ್ಕೆ ಇಂಥದ್ದೊಂದು ತಪಸ್ಸು ಅವರು ಹನ್ನೆರಡು ವರ್ಷ ಮುಗಿದ ಕೂಡಲೇ ಇಲ್ಲೆಲ್ಲ ಸುತ್ತ ಹಳ್ಳಿಗೆ ಎಲ್ಲ ಶಿರೂರು ಗ್ರಾಮದವ್ರಿಗೆ ಎಲ್ಲರಿಗೂ ಗೊತ್ತಾತು. ಗೊತ್ತಾದಿಂದ ಅವರು ದೊಡ್ಡ ಒಂದು ಇಲ್ಲೇ ಇದೇ ಕಟ್ಟಿ ಮೇಲೆ ಅವ್ರದ್ದು ಕಾರ್ಯಕ್ರಮ ಆಗ್ಬೇಕಂತ ತಿಳ್ಕೊಂಡು ಇಲ್ಲೇ ಇದೇ ಕಟ್ಟಿ ಮೇಲೆ ಮೌನ ವ್ರತ ಬಿಟ್ರು ಅವರು. ಅವಾಗ ಒಂದು ನೂರ ಒಂದು ಸ್ವಾಮಿಗಳು ಕೂಡಿದ್ರು ಈ ಕಟ್ಟಿ ಮೇಲೆ, ಇಲ್ಲೇ ಎಲ್ಲ ತೇಜ್ ಹೊಡೆದಿದ್ರು. ಅವಾಗ ಹನ್ನೆರಡು ವರ್ಷ ಮುಗ್ದಿಂದ ಇಡೀ ಊರಾಗ ಅವ್ರದ್ದೆಲ್ಲ ಮೇ ಇದನ್ನು ಮಾಡಿ ದೊಡ್ಡ ಕಾರ್ಯಕ್ರಮ ಮಾಡಿ ಇದೇ ಇದೇ ಮೆಟ್ಟಿನ ಮೇಲೆ ಇದೇ ಭೂಮಿ ಮೇಲೆ ಇಲ್ಲೇ ಅವರು ತಪ ಮೌನ ವ್ರತ ಬಿಟ್ಟು ಮಾತನಾಡಿದ್ದು ಅದು ಇಡೀ ಶಿರೂರಿಗೆ ಬಂಗಾರ ಬಂಗಾರವಾಯ್ತು. ಯಾಕಂದರೆ ಮಾತು ಬೆಳ್ಳಿ, ಮೌನ ಬಂಗಾರ. ಪಾಪಿಗೇಡಿ ಪಾಮರರನ್ನು ಎಲ್ಲರನ್ನು ಪಾವನ ಮಾಡಿದರು ಯಾರು? ಸಿದ್ಧಲಿಂಗ ಸ್ವಾಮಿಗಳು. ಆ ತಪಸ್ಸಿನ ಫಲ ಶಿರೂರಿಗೆ ಬಂಗಾರದ ಹೊಗೆ ಹಾಯ್ತತಿ. ಆದ್ರೆ ಎಷ್ಟೋ ಮಂದಿ ಸ್ವಾಮಿಗಳು ಬಂದರು, ಎಷ್ಟೋ ಮಂದಿ ಹೋದರು. ಆದ್ರೆ ಚನ್ನವೀರ ಸ್ವಾಮಿಗಳು ಇವರು ಲಿಂಗದೊಳಗಾದಿಂದ ಚನ್ನವೀರ ಸ್ವಾಮಿಗಳು ಪಟ್ಟಕ್ಕಾದರು. ಅವರು ಭಾಳ ಮಹಾ ತಪಸ್ವಿ. ಅವರು ಒಂದೇ ಕಡೆ ಅಲ್ಲ, ಎಲ್ಲ ಕಡೆ ತಪಸ್ಸು ಮಾಡಿ ಕಮರಿ ಮಠಕ್ಕೆ ಹೋಗಿ ಮಹಾದೇವಿ ಅಕ್ಕನ ಕಂಡು ಬಂದಿದ್ರು ಅವರು. ಅದಕ್ಕೆ ಅವರು ಬೇಡಿದವರಿಗೆ ಬೇಡಿದ್ದ ವರವನ್ನು ಕೊಟ್ಟು ಅವರು ಭಾಳ ತಪಸ್ಸು ಮಾಡಿ ಎಲ್ಲರ ಜನಮನದಲ್ಲಿ ಅಂತಃಕರಣ ಇಟ್ಟು ಇಡೀ ನಮ್ಮ ಶಿರೂರು ಗ್ರಾಮಕ್ಕೆ ಸಿದ್ಧಲಿಂಗ ಸ್ವಾಮಿಗಳು, ಚನ್ನವೀರ ಸ್ವಾಮಿಗಳು ಯಾವದೇನು ಮಳೆ ಇಲ್ಲದೆ ಬೆಳೆ ತರ್ತಾನ್ರಿ. ಇದು ಮೊನ್ನೆ ಹೋದ ವರ್ಷ ನಮ್ಮಲ್ಲಿ ಮಳೆ ಆಗಿಲ್ಲ, ಆದರೂ ಉಸುರು ತುಂಬಿದಂಗಾತು. ಯಾರು ಬಂದ್ರೇನು, ಯಾರು ಹೋದ್ರೇನು, ಯಾರು ಸ್ವಾಮಿಗಳು ಇದ್ರೆ ಈಗಿನ ಸ್ವಾಮಿಗಳ್ದು ಗೊತ್ತೈತಲ್ಲ. ಅದಕ್ಕೆ ಅಂಥ ತಪಸ್ವಿಗಳು ಏನಾದರೂ ಸ್ವಾಮಿಗಳಾದವರು ತಪಸ್ಸು ಮಾಡಬೇಕು, ಅನುಷ್ಠಾನ ಮಾಡಬೇಕು ಅಂದ್ರೆ ಭಕ್ತರು ಉದ್ಧಾರ ಆಕಾರ. ಅದನ್ನು ಏನು ಮಾಡ್ಬೇಕು, ಅವ್ರು ಹಸೆ ಕಟ್ಗೆ ಸುಟ್ಟು ತಮ್ಮ ದೇಹವನ್ನು ಸುಟ್ಟು ಜನರಿಗೆ ಅದನ್ನು ಒಂದು ಬಂಗಾರದ ಒಂದು ಇದು ಕೊಟ್ಟರು. ಪಾಪಿಗೇಡಿ ಪಾಮರರನ್ನು ಎಲ್ಲರನ್ನು ಪಾವನ ಮಾಡಿ ಆ ತಪಸ್ಸಿನ ಹನ್ನೆರಡು ವರ್ಷದ ತಪಸ್ಸಿನ ಫಲವೇ ನಮ್ಮ ಊರಿಗೆ ಅದು ದಾರಿದೀಪ. ಪ್ರತಿಯೊಬ್ಬರು ಸಾಹಿತಿಗಳು, ಸಂಗೀತಗಾರರು, ಪತ್ರಕರ್ತರು, ಜಾನಪದ ಕಲಾವಿದರು ಅವ್ರ ಆಶೀರ್ವಾದ ನನಗೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ನಾಲ್ಕದು. ಅವ್ರು ಏನು ಹೇಳ್ಯಾರ, ನೀ ಸರ್ಕಾರಿ ನೌಕರಿಗೆ ಹೋಗುವಂಗಿಲ್ಲವ, ಇಲ್ಲೇ ಇರಬೇಕು ಶಿರೂರಾಗ, ನಿನ್ಲಿದ್ದ ಹೆಣ್ಣು ಮಕ್ಕಳು ಉದ್ಧಾರ ಆಗ್ಬೇಕಾಗೈತಿ, ನೀ ನೌಕರಿಗೆ ಹೋಗಬೇಡ ಹೋಗಬೇಡ. ಪಂಚಾಯಿತಿ ಒಳಗೆ ನಲ್ವತ್ತು ರೂಪಾಯಿ ಪಗಾರ ಕೊಡ್ತಿದ್ರು. ಮೂವತ್ತು ವರ್ಷ ಬಾಲ್ವಾಡಿ ಶಿಕ್ಷಕಿ ಅಂತ ಕೆಲಸ ಮಾಡಿ ನನ್ನ ಹಚ್ಚಿ ಹೋದರು ಅವ್ರು. ಸುಮಾರ್ಕೊಮ್ಮೆ ಈಗ ನಾನು ಅವರ ಆಶೀರ್ವಾದದಿಂದ ನಾನು ಮೌನ ವ್ರತ ಮಾಡ್ತೀನಿ. ಆದ್ರೆ ಅವತ್ತು ಊಟ ಇಲ್ಲ, ಖಾರ ಇಲ್ಲ, ಉಪ್ಪಿಲ್ಲ, ಏನೂ ಇಲ್ಲ. ಅಂದ್ರೆ ಅದು ಒಂದು ವ್ರತ. ಆ ವ್ರತದಿಂದ ಏನಾಕೈತಿ ಅನ್ನೋದು ಅದು ನಮಗೆ ಗೊತ್ತದು. ಅದಕ್ಕೆ ಅಂಥ ತಪಸ್ಸು ಮಾಡಿ ಇಡೀ ನಮ್ಮ ಶಿರೂರಿಗೆ ತಮ್ಮ ತಪಸ್ಸಿನ ಫಲವನ್ನು ಧಾರೆ ಎರೆದು ಹೋದರು. ನಿಮ್ಮ ನುಡಿಯು ವೇದ ವಾಕ್ಯ, ನಿಮ್ಮ ನಡೆಯು ದಾರಿ ದೀಪ, ನೀವು ನಟ್ಟ ಸಸಿಯು ಇಂದು ಹೆಮ್ಮರವಾಗಿ ಬೆಳೆದಿದೆ. ಓ ನನ್ನ ಶ್ರೀ ಗುರುವೇ ಸಿದ್ಧಲಿಂಗ ಯೋಗಿ ವರರೇ, ಓ ನನ್ನ ಶ್ರೀ ಗುರುವೇ, ನೀವು ಮಾಡಿದ ತಪಸ್ಸಿನ ಫಲವು, ನೀವು ಹನ್ನೆರಡು ವರುಷ ಮಾಡಿದ ಫಲವು ನಮಗೆ ದಾರಿ ಎರೆದಿರ. ನಿಮ್ಮ ಅಂತ ಕರುಣದಿಂದ, ನಿಮ್ಮ ಅಂತ ಕರುಣದಿಂದ ಸರಕಾರಿ ಅನ್ನವ ಉಣ್ಣುವರು. ಶಿರಿಯೂರ ಎಲ್ಲ ಭಕ್ತರ ಮನಿಗೊಬ್ಬರು ಸರಕಾರಿ ಅನ್ನವ ಉಣ್ಣುವರು. ಓ ನನ್ನ ಶ್ರೀ ಗುರುವೇ ಸಿದ್ಧಲಿಂಗ ಯೋಗಿ ವರರೇ, ಓ ನನ್ನ ಶ್ರೀ ಗುರುವೇ, ನಿಮ್ಮ ಶಾಲೆಯಲ್ಲಿ ಕಲಿತ ಎಲ್ಲ ಮಕ್ಕಳು ಧನ್ಯರು. ನಿಮ್ಮ ಅಂತ ಕರುಣದಿಂದ ಸರಕಾರಿ ಅನ್ನವ ಉಣ್ಣುವರು. ಓ ನನ್ನ ಶ್ರೀ ಗುರುವೇ, ಓ ನನ್ನ ಶ್ರೀ ಗುರುವೇ.